ನೋಡ್ರಿ ಇವರೆಲ್ಲ ನಮ್ಮ ಗುಲ್ಬರ್ಗದವರು. ಜೈ ಶ್ರೀರಾಮಣ್ಣ, ಜೈ ಶ್ರೀರಾಮ್. ನೋಡ್ರಿ ನಮ್ಮ ಗುಲ್ಬರ್ಗದವ್ರು ಸಿಕ್ಕಾರ. ಮತ್ತ ನಮ್ಮ ನಿನ್ನ ನಮ್ಗೆ ಬಸವಕಲ್ಯಾಣದವ್ರು ಸಿಕ್ಕಿರು ಇವತ್ತ. ಜೈ ಶ್ರೀರಾಮ್ ಅಣ್ಣ, ಜೈ ಶ್ರೀರಾಮ್.
जय श्री राम, जय श्री राम, जय श्री राम। कैसे हो? किधर से आए हो भाई?
ನಮ್ಮ ಕರ್ನಾಟಕ ಸೆ ಭಯ್ಯ.
कहाँ तक का प्लान है आपका?
12 Jyotirlinga Chardham all India travel.
पूरा 12 ज्योतिर्लिंग कवर करेंगे?
ಹಾಂ ಹಾಂ.
ಈಗ ಎಷ್ಟಾದವು ನಿಮ್ದು?
ಮೂರಣ್ಣ, ಇವಾಗ ನಾಲ್ಕನೇದು. ನೋಡ್ರಿ, ಒಬ್ಬ ಅಣ್ಣ ಟಚ್ ಮಾಡಿಬಿಟ್ಟ, ಇನ್ನೂ ಬೀಳಲಿಲ್ಲ. ದೇವ್ರ ಹತ್ರ ಇದ್ದಾನೆ. ಯಾಕಂದ್ರೆ ನಾನು ಆ ಕಡೆ ಇದ್ದೀನಿ. ಫುಲ್ಲು ಬಂದ್ಬಿಟ್ಟು ಬಟ್ಟೆ ಅಂತ ಗುದ್ಬಿಟ್ಟ ಈ ಕಡೆ ಈ ಸೈಡ್ಗೆ. ಬೇಕಾದ್ರೆ ನೋಡ್ಕೋಬೋದು, ಹರಿದೋಗಿದೆ ಇದು. ಯಾವನ್ಗೆ ಹೇಳ್ಬೇಕಪ್ಪ ಇದೆಲ್ಲ. ಬನ್ನಿ, ಇವಾಗ ನಮ್ಮ ಕರ್ನಾಟಕದವ್ರು ಸಿಕ್ಕಿದ್ದಾರೆ, ಅವ್ರ ಜೊತೆ ಮಾತಾಡ್ಕೊಂಡು.
ಹ್ಯಾಪಿ ಜರ್ನಿ, ಭಾರಿ ಒಳ್ಳೆ ಕೆಲಸ ಮಾಡತ್ತೀರಿ.
ಹಾಂ.
12 ಜ್ಯೋತಿರ್ಲಿಂಗ ಮುಗಿಸ್ರಿ.
ಜೈ ಶ್ರೀರಾಮ್. ತ್ರಿಂಬಕೇಶ್ವರ ಇನ್ನೂ 1 ಕಿಲೋಮೀಟ್ರ್ ಇದೆ. ನೋಡ್ತಾ ಇರ್ಬೋದಲ್ಲಿ ನೋಡಿ, ಎಷ್ಟು ಚೆನ್ನಾಗಿರೋ ವ್ಯೂ ಇದೆ. ಆದರೆ ಗಾಳಿನೂ ಅದೇ ಥರ ಇದೆ, ಎದುರುಗಡೆಯಿಂದ ಬರ್ತಾ ಇದೆ ಗಾಳಿ. ನೋಡ್ತಾ ಇರ್ಬೋದು ನೀವು. ಫುಲ್ಲು ಅಪ್ಪು ತುಂಬ ತುಂಬ ಇದು ಆಯ್ತಾ ಇದೆ, ಪ್ರಾಬ್ಲಮ್ ಆಯ್ತಾ ಇದೆ. ಬನ್ನಿ ಗಯ್ಯ.
आज नासिक इधर हम घूमने के लिए आए थे, तो ये दोनों भाई साक्षात मिल गए, ये हमको अच्छा लगा। इसकी वजह से ये जिधर भी जा रहे वो सब उसको उन दोनों को सपोर्ट करो।
ठीक है।
ಜೈ ಶ್ರೀರಾಮ್.
जय श्री राम।
ಮತ್ತೆ ಸಿಗೋಣ ಬನ್ನಿ. ಮತ್ತ ನಮ್ಮ ಕರ್ನಾಟಕದವರು, ನಮ್ಮ ಊರಿನವರು ಸಿಕ್ಕ್ಯಾರ ಮತ್ತ. ಈಗ ನೋಡ್ರಿ, ಈಗ ಮಾದೇವು ಹೇಳ್ ಕಳ್ಸ್ಯಾನಂತ ನೋಡ್ರಿ. ಮತ್ತೆ ಇಲ್ಲಿ ಸಿಕ್ಕ್ಯಾರೆ ಮತ್ತ ನಮ್ಮ ಸಂಗಟ. ಜೈ ಶ್ರೀರಾಮಣ್ಣ, ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನೋಡ್ರಿ, ಅಲ್ಲಿ ಸಿಕ್ಕೋರು ಮತ್ತೆ ಇಲ್ಲಿ ಸಿಕ್ಕ್ಯಾರ. ಮತ್ತೆ ಅವಣ್ಣವ್ರು ಎಲ್ರ ನೋಡಿ, ಅಣ್ಣ ಆದ್ರು ಎಲ್ಲ ಸಿಕ್ಕಿದ್ದಾರೆ, ಮಾತಾಡಿಸ್ತಿದ್ದಾರೆ.
ಅವ್ರ ಹರ.
ಅಣ್ಣ, ನಿಮ್ಮ ಹೆಸರಣ್ಣ?
ಅರುಣ್.
ಅರುಣ. ಅಣ್ಣ, ನಿಮ್ಮ ಹೆಸರು?
ಸಂದೇಶ ಅಣ್ಣ, ಕಾರವಾರ.
ಸಂದೇಶ್, ಓಕೆ, ಕಾರವಾರ. ಅಣ್ಣ, ನಿಮ್ಮ ಹೆಸರು?
ಗೋವರ್ಧನ ಅಂತ.
ಗೋವರ್ಧನ್. ಅಣ್ಣ, ನಿಮ್ಮ ಹೆಸರು? ಸತೀಶ. ಅಲ್ಲಿ ಆ ಮೂರು ಜನ ಅಣ್ಣ ನಿಂತಿದ್ದಾರೆ, ಅವರೆಲ್ಲ ಅಲ್ಲಿ ನೋಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು, ನಮ್ಮ KA 09 ಗಾಡಿ ನಂಬರ್ ಅಣ್ಣ?
433.
4338. ನೋಡಿ, ನಮ್ಮ ಕರ್ನಾಟಕದವರು ಮಹಾರಾಷ್ಟ್ರದಲ್ಲಿ ಸಿಕ್ಕಾಗ ಎಷ್ಟು ಆನಂದ ಸಿಗುತ್ತೆ ಅಂದರೆ, ನಂಗೆ ಕರ್ನಾಟಕದ ಯಾರೇ ಸಿಗಲಿ ನಂಗೆ ತುಂಬ ಖುಷಿ ಖುಷಿ ಆಗುತ್ತೆ. ಬನ್ನಿ, ಮತ್ತೆ ಘಾಟಲ್ಲಿ ಸಿಗೋಣ. ಗಾಡಿ ಏರ್ತಾ ಇದ್ದೀವಿ, ಕಾಣಿಸ್ತಾ ಇರ್ಬೋದು ನಿಮಗೆ. ನನ್ನ ಫ್ರೆಂಡ್ ಏರ್ತಾ ಇದ್ದಾನೆ, ನಾನು ಏರ್ತಾ ಇದ್ದೀನಿ. ನಂಗೆ ಏರಕ್ಕೆ ಬರ್ತಾ ಇಲ್ಲ. ಇದು ನನ್ನ ಫ್ರೆಂಡ್ ಹೋಯ್ತಾ ಇದ್ದಾನೆ, ಅವನ ಹಿಂದೆ ನಾನು ಆರಾಮಾಗಿ ಹೋಯ್ತಾ ಇದ್ದೀನಿ. ಚಲೋ ಅಣ್ಣ, ಕಿಧರ್ ಜಾನೆ ಕಾ? ನೋಡ್ರಿ, ನಮ್ಮ ಅಣ್ಣ ನಿನ್ನೆ ಗಾಡಿಯಲ್ಲಿ ಕಳಿಸಿದ್ದೆ ಹುಡುಗಿ ಜೊತೆ. ನಮ್ಮ ಕರ್ನಾಟಕ ಗಾಡಿ ಬಂದಿತ್ತು. ನೋಡಿ, ಎಷ್ಟು ಖುಷಿಯಲ್ಲಿದ್ದಾರೆ. ಅವರೇ ನಮಗೆ ಗೈಡ್ ಮಾಡ್ತಾ ಇರೋದು, ಹೆಂಗೆ ಹೋಗ್ಬೇಕು ಏನು ಎತ್ತ ಅಂತ. ನಾವು ಫಸ್ಟ್ ಟೈಮ್ ಬಂದಿರೋದಲ್ಲ. ಬನ್ರಿ ಬೀದರ್ ಮಂದಿ. ಇಲ್ಲಿ ನೆಟ್ವರ್ಕ್ ಇಲ್ರಿ, ಅದಕ್ಕೆ ಸಾರಿ ರೀ. ಇಲ್ಲಾಂದ್ರೆ ನಾನು ಲೈವ್ ಮಾಡ್ತಿದ್ದ. ಬರ್ರಿ ಹೋಗೋ.
ಯಪ್ಪ ನೋಡ್ರಿ, ಯಪ್ಪ ಸಾಕು ಸಾಕಾಗ್ಯದ. ಹಾಂ, ಹೊಸ ಹೊಸ ಅರ್ಬಿ ಹಾಕೊಂಡ್ ಬರ್ಬೇಡ್ರಿ ಅಪ್ಪ ಬೀದರ್ ಮಂದಿ. ಮತ್ತು ಏನೇ ಇರಲಿ ಸ್ನ್ಯಾಕ್ಸ್ಗಳು ಜಾಸ್ತಿ ತೊಗೊಂಬರ್ರಿ. ಮತ್ತು ಇವ್ರಲ್ಲಿ ಒಂದಕ್ಕೆ ಡಬಲ್ ಅದ ಎಲ್ಲ ಸ್ನ್ಯಾಕ್ಸ. ಒಂದು ಬಿಸ್ಕೆಟ್ ಪ್ಯಾಕೆಟ್ ತೊಗೊಂಡ್ರಿ ಅಂದ್ರೆ 5 ರೂಪಾಯಿ ಜಾಸ್ತಿ ಇರ್ತದೆ. ಏನೇ ತೊಗೋರಿ ಒಂದು 5 ರೂಪಾಯಿ ಜಾಸ್ತಿ ಇರ್ತದೆ. ಅಲ್ಲೇ ಸಿಟ್ಟಾಗಿನ ತೊಗೊಂಬರ್ರಿ, ತೊಗೊಂಬಂದಿಲ್ಲ ಆರಾಮ್ ಕುಂತು ತಿನ್ನಿರಿ. ಏನು ಯಾರು ಏನು ಕೇಳಲ್ಲ, ಯಾರೇನು ಹೇಳಲ್ಲ. ಬರ್ರಿ ಹೋಗ. ಯಾಕೋ ಸೂರ್ಯ ಬಂದು ಇನ್ನು ಮೇಲೇನೆ ಐತೆ. ये बंदा आया ही आया, बात सुनता ही नहीं है किसका किसी साथ। ಪ್ರದೀಪ್ ನೋಡ್ತಿಲ್ಲ, ನಮಸ್ಕಾರ. ನೋಡಿ ಅಲ್ಲಿದೆ, ಅಲ್ಲಿಂದ ಬಂದು ಜೈ ಶ್ರೀರಾಮ್. ಎಂಟ್ರಿ ಆಗುತ್ತೆ, ನೋಡ್ತಾ ಇರ್ಬೋದು ಯಾವ ಥರ ಇದೆ ನೋಡ್ರಿ. ನೋಡ್ತಾ ಇದ್ರಲ್ಲ, ಇದೇ ವ್ಯೂ ಪಾಯಿಂಟು. ಇನ್ನೂ ಮುಂದೆ ಹೋಗಬೇಕು. ಇವಾಗ ಈ ಮರ ಹತ್ಕೊಂಡು ಅಣ್ಣ ಪಕಡೋ ಐಸೈ ಹಮಾರ್ಕೋದಿಕ ನೋಡಿ, ಈ ಥರ ಎಲ್ಲ ಹತ್ಕೊಂಡು ಹೋಗ್ತಾ ಇರ್ಬೇಕು. ನೋಡ್ತಾ ಇರ್ಬೋದು ನಮ್ಮ ಅಣ್ಣ. ಅಣ್ಣ ನೋಡಿ, ಬನ್ನಿ. ನೀವು ಈ ಥರ ಜಾಗಕ್ಕೆ ಬರಬೇಕು ಅಂದರೆ ಫಸ್ಟು ಏನು ಮಾಡಬೇಕು ಅಂದರೆ ನೀವು ತುಂಬ ಕೇರ್ಫುಲ್ಲಾಗಿ ಬರಬೇಕು. ಇಲ್ಲಿ ಎಲ್ಲ ತುಂಟಾಟ ನಡೆಯಲ್ಲ, ಯಾಕೆಂದರೆ ಕಾಲು ಜಾರಿದ್ರೆ ಹೆಣವಾಗಿ ಮನೆಗೆ ಸೇರಬೇಕಾಗತ್ತೆ. ಅದಕ್ಕೆ ಏನು ಮನೆಯಿಂದ ಬರ್ತಿರೋ ಇಲ್ಲಿ ಸಿಟಿಯಿಂದಾನೆ ಬರುವಾಗ ಎಲ್ಲ ತಿಂಡಿ ಗಿಂಡಿ ಚಿಪ್ಸು ಗಿಪ್ಸು ಎಲ್ಲ ಜಾಸ್ತಿ ತೊಗೊಂಬನ್ನಿ. ನೋಡ್ತಾ ಇರ್ಬೋದು ವ್ಯೂ ಪಾಯಿಂಟು. ಡಬ್ಬ ನನ್ನ ಮಗದ ಯಪ್ಪ. ಹಾಂ, ಯಾವ ಪಕಡ ನೀವು ನೋಡ್ತಾ ಇದ್ದೀರಲ್ಲ ಯಪ್ಪ. ಏ ಅಣ್ಣ ಕೈಸಿ ಯಾರ? अरे हमारे को नहीं हरा रे अन्ना, हमारे को पकड़ो पकड़ो मोबाइल पकड़ो। ऐसे ही
तुमको पकड़ा नहीं मैं, हमको नीचे डालेगा तू।
नहीं रे भाई, इधर दिखा ना। ए ನೋಡ್ರಪ್ಪ।
एक मिनट, एक मिनट, एक मिनट, मैं ऊपर जाएगा।
हाँ ठीक है जाओ। ನೋಡ್ರಿ ಅಣ್ಣ ಪಕಡೋ ಅಣ್ಣ कैसे जाएंगे?
तुम बोला क्या है?
ए लाख हो गए रे, हम लाख हो गए।
ಲಾಕ್ ಬೇರೆ. ಅರೆ ವಾವ್, ಹೀಗೆ ಆರಾಮ್ಸೆ ಬಾ ಬಾಬಾ. ಹ್ಯಾಪಿ ಹರ್ ಹರ್ ಮಹಾದೇವ್. ಮತ್ ಕರ್ನೆ ಕಾ ವಿಡಿಯೋ ವಿಡಿಯೋ. ಹುಡುಗಿರೆಲ್ಲ ಹತ್ತವ್ರೆ ಗುರು. ಹುಡುಗಿಗಳು ನೋಡು ಇಲ್ಲಿ, ಹುಡುಗಿರು ಹುಡುಗಿರು ಹುಡುಗಿರು. कहाँ से है? उधर से है? हाँ
उधर से, ए उधर से,
ये उधर से है बोल के बोल रहे, उधर से है, ए, इधर से आओ भाई बाबू.
इधर से, इधर से आओ।
ನೋಡಿ ಹುಡುಗಿರಂತೂ ಯಾವತ್ತೂ ಬರಲ್ಲ, ತುಂಬ ಹಾಡಿದು ನೋಡ್ತಾ ಇರ್ಬೋದು. ಫಾಗು ತುಂಬ ಸಕ್ಕತ್ತಾಗಿ. 1 ಮಿನಿಟ್ ಬ್ರೋ, ये मोबाइल पकड़ो, ऐसे पकड़ो, ऐसे ऐसे ऐसे। हाँ हमारा बाबू बाबू कैसा आने का बाबू,
अच्छे से आ
पकड़ना
ठीक है।
रुको,
ये ले लो भैया।
आराम से आराम से आराम से आराम से बाबू.
बाला, हे तरी ठेव मग त्या याच्यात गरम आहे ना तू ये वालं घेणार ठेव ना थोडस.
Thank you बाबू. अरे करने का था बाबू.
नाही शिकू नको.
ನೋಡ್ರಿ ಲಾಸ್ಟ್ ಪಾಯಿಂಟ್ ಫಾಗೆ ಫಾಗಿದೆ.
तुम उधर में नीचे जाओ।
ಅರೆ नहीं चाहिए रे, नहीं चाहिए ಬಸ್. ನೋಡ್ರಿ ಗಾಳಿ ಹೆಂಗ್ ಹೊಡಿತೈತೆ ನೋಡಿ, ಗಾಳಿ ಸೌಂಡ್ ಅದು. ಹಾಂ ಲಾಸ್ಟ್ ಪಾಯಿಂಟ್ ಇದೆ, ಈ ಲಾಸ್ಟ್ ಪಾಯಿಂಟೇ. ಹಾಯ್, ನೋಡ್ತಾ ಇದ್ದೀರಿ. ಬನ್ನಿ ಇನ್ಸ್ಟಾಗ್ರಾಮ್ಗೆ ಒಂದು ವಿಡಿಯೋ ಮಾಡೋಣ ಬನ್ನಿ. ಹತ್ತೋದಂತೂ ಕಷ್ಟ, ಹತ್ತೋದೇನೋ ಹತ್ಬೋದು, ಇಳಿಯೋದಂತೂ ತುಂಬ ಕಷ್ಟ ಇರುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ನೋಡಿ ಎಷ್ಟು ಕಷ್ಟ ಅಂದರೆ ನನ್ಗೆ ಇಳಿಯೋಕ್ಕೆ ಆಯ್ತಿಲ್ಲ.
नीचे जाएगा।
ಇವ ಅಣ್ಣಂದ್ರು ಪಾಪ ಕೈ ಕೊಟ್ಟು ಕಟ್ಟು ಕೊಟ್ಟು ಪಾಪ ಇಳಿದಿದ್ರು. ಬರೋರು ಸ್ವಲ್ಪ ನಿಧಾನ ಬರ್ರಿ, ಏನು ನಿಮಗೇನು ಸ್ವಲ್ಪ ನೋಡಿಕೊಂಡು ಗಿಡ್ಕೊಂಡು ಸ್ವಲ್ಪ ನಿಧಾನ ಬನ್ನಿ.
ये उधर है, उधर है स्पॉट है।
अभी हमारा टाइम खत्म हो
ಹೋಗಯ್ಯ ಬನ್ನಿ ಹೋಗೋಣ.
पूरा पावे ना पण
ನೋಡ್ರಿ ಅಣ್ಣ ಮೊಬೈಲ್ ಬೀಳ್ತಾಯಿತ್ತು, ಕೈಯಿಂದ ಜಾರಿತ್ತು.
वो आपने नहीं ले।
ನೋಡಿದ್ರಾ? ಬನ್ನಿ.
ನೋಡ್ರಿ, ಇವಾಗ ಲಾಸ್ಟ್ ಎಂಡ್ ಪಾಯಿಂಟ್ ಇದ್ದೀನಿ. ಇದೇ ಲಾಸ್ಟ್ ಪಾಯಿಂಟ್ ಎಂಡು ಇಲ್ಲ. ಇವಾಗ ನಾನು ಏನು ಹೇಳಬೇಕು ಅಂತಂದರೆ, ಚಿಕ್ಕ ಮಕ್ಕಳನ್ನ ಹತ್ರ ಮಾತ್ರ ಕರ್ಕೊಂಬರ್ಬೇಡಿ ಒಂದು. ಇನ್ನೊಂದು, ಯಾರು ನಡೆಯೋಕ್ಕೆ ಬರಲ್ಲ ಅವ್ರಿಗೆ ಮಾತ್ರ ಕರ್ಕೊಂಬರ್ಬೇಡಿ. ಯಾಕಂದರೆ ಬೆಟ್ಟ ಮೇಲೆ ಹತ್ತೋದಿದೆ, ಸರಿನಾ? ಅದಕ್ಕೆ ಹೇಳ್ತಾಯಿದ್ದೀನಿ. ಇಲ್ಲಿ ಒಂದು ಎಲ್ಲ ತುಂಬ ಕಾಸ್ಟ್ ಇರುತ್ತೆ. ಏನಾದರೂ ಟೀ ತೊಗೊಂಡ್ರು ಒಂದು, ಯಾಕೆಂದರೆ ಮೇಲ್ಗಡೆಯಿಂದ ಕೆಳಗಡೆಯಿಂದ ಮೇಲ್ಗಡೆ ತರ್ತಾರಲ್ಲ, ಅದಕ್ಕೆ ಅವರು ಕಾಸ್ಟ್ ಜಾಸ್ತಿ ಮಾಡ್ತಾರೆ. ಇಲ್ಲಾಂದರೆ ನಿಮ್ಮ ಬ್ಯಾಗು ಯಾವುದೋ ಚಿಕ್ಕ ಬ್ಯಾಗ್ ಇದ್ದರೆ ಅದರಲ್ಲಿ ತುಂಬಿಕೊಂಡು ಚಿಪ್ಸು ಗಿಪ್ಸು ಎಲ್ಲ ಬರ್ಕೊಂಡು ಬರ್ಬೋದು ನೀವು. ಇನ್ನೊಂದು, ಈ ಥರ ಇದ್ದಾಗ ಸ್ವಲ್ಪ ತುಂಟಾಟ ಕಮ್ಮಿ ಮಾಡಿ. ಯಾಕೆಂದರೆ ಈ ಘಾಟಲ್ಲಿ ಸ್ವಲ್ಪನಾದರೂ ಎಡವಟ್ಟಾದರೆ ಕಾಲು ಜಾರಿ ಕೆಳಗಡೆ ಪಾತಾಳಕ್ಕೆ ಬೀಳಬೇಕಾಗತ್ತೆ. ಸ್ವಲ್ಪ ನೋಡಿಕೊಂಡು ಮನೆಯಿಂದ ನಗ್ನಗ್ತಾ ಬರ್ತೀರಾ, ಮನೆಗೆ ಹೋಗುವಾಗ ನಗ್ನಗ್ತಾ ಹೋಗಿ. ಮತ್ತು ಇವಾಗ ಇಳಿಯೋದಿದೆ, ಇಳಿಯೋದಂತೂ ತುಂಬ ರಿಸ್ಕು. ಬನ್ನಿ, ಅದನ್ನು ನಾನು ವಿಡಿಯೋ ಮಾಡ್ತೀನಿ, ಬನ್ನಿ. ಇಳಿಯೋದು ಎಷ್ಟು ಕಷ್ಟ ಇದೆ ಅಂತ ನಿಮ್ಗೆ ತೋರಿಸ್ತೀನಿ ನೋಡಿ. ಮೇಲಿಂದ ಬರ್ತಾ ಇದ್ದೀವಿ
मैं करेगा पकेगा।
ನೋಡಿ. ಹಾಂ, ಇಳಿಯೋದು. ಬನ್ನಿ ಬನ್ನಿ, ಮುಂದೆ ಬನ್ನಿ.
हाँ
ಕಟ್ಕರೋ ಉದರ್
हाँ,
ನೋಡಿ. ಯಪ್ಪ, ಏನಪ್ಪ ಇದು? ಶಿವ ಹರ ಹರ ಮಹಾದೇವ್.
जल्दी जाओ, नीचे जाओ।
आओ आओ, इधर से करेंगे।
इधर से पूरा दिएगा, मिलेगा।
Mobile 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 गिर रहा है पानी, थोड़ा आराम से। अभी ऑफ कर दिया ऑन है।
कौन है?
ಬನ್ನಿ
4 5 10 15।
ನೋಡಿ, ಇಳಿಯೋದು ತುಂಬ ಕಷ್ಟ ಇರುತ್ತೆ
हमारा फोटो
ನೋಡಿ. ನೋಡಿ, ಇಳಿಯೋದು ತುಂಬ ಕಷ್ಟ ಇರುತ್ತೆ, ನಿಧಾನವಾಗಿ ಇಳಿಬೇಕು. ಬರ್ತಾ ಇದ್ದಾರೆ ನೋಡಿ ಅವರು.
कितना लोग आ रहे हैं? आ रहा है ना। बोलो बोलो आदमी का।
ಅಯ್ಯೋ, ಇವರು ಬರ್ತಾ ಇಲ್ಲ, ನಮ್ಮ ಹುಡುಗ ಹೋಯ್ತಾ ಇಲ್ಲ ನೋಡಿ.
ए हम 3 आदमी है उधर।
ಇವಾಗ ತುಂಬ ಕಷ್ಟ ಇರುತ್ತೆ ಜೀವನ ನೋಡಿ ಇಳಿಯೋದು. ನಮ್ಮ ಹುಡುಗನಂತೂ ಫುಲ್ ಹೆದರ್ಕೊಂಡಿದ್ದಾನೆ ಇಳಿಯೋದ್ರಲ್ಲಿ. ಬನ್ನಿ, ಹಂಗೆ ಮಾಡೋಣ ಹಂಗಾದ್ರೆ.
अरे नीचे ही है, चला जा।
ನೋಡಿ, ಯಾರು ಬರ್ತಾ ಇಲ್ಲ, ನೋಡ್ರಿ, ನಾವು ಹೋಗೋಣ.
एक मिनट।
ಹರ ಹರ ಮಹಾದೇವ್, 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 ಹರ ಹರ Mahadev, ಹರ ಹರ ಮಹಾ.
साइड से। Bye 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 bye.
ನೋಡ್ರಪ್ಪ, ಹಿಂಗೆ ಹಿಂಗೆ ಹೇಳಿ ಮತ್ತೆ ಎಲ್ಲ ಹರ ಹರ ಮಹಾದೇವ್.
तो तुमको
ಏ ಅಣ್ಣ ದೇಖೋ ಸ್ಪೀಡ್ ಮೇ ಜಾ ರೇ,
हमें तो करने दे।
ಆರಾಮ್ ಸೆ.
ए बाय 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 बाय, एक मिनट।
ನೋಡ್ರಿ
अरे ठंड रख ले।
ನೋಡ್ರಿ ನಮ್ಮ ಅಣ್ಣ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಮೊಬೈಲ್ ಅಂದ ಒಳಗಡೆ ಇಡೋಣ, ಮತ್ತೆ ನಿಮ್ಗೆ ಸಿಗೋಣ. ನೋಡ್ತಾ ಇರ್ಬೋದು ಹೆಂಗಿದೆ, ನನಗಾದ್ರೆ ಹೆದರಿಕೆ ಬರ್ತಾ ಇದೆ. ಬನ್ನಿ, ಅಲ್ಲಿಂದ ಬಂದ್ವಿ, ಇವಾಗ ಇಲ್ಲಿ ಹೋಗ್ತಾ ಇದೀವಿ. ಬನ್ನಿ ನೋಡ್ರಿ, ಮತ್ತೆ ಈ ಕಡೆ ಹೋಗ್ಬೇದೆ ನೋಡ್ರಿ. ಅಲ್ಲಿಂದ ಬಂದ್ವಿ, ಅಲ್ಲಿಂದ ಬಂದು ಈ ಕಡೆ ಹಿಂಗೆ ಹೋಗ್ತಾ ಇದೀವಿ. ಬನ್ನಿ, ಇದು ಗುಡ್ಡ ಕೆಳಗಡೆಯಿಂದ ಹೋಗೋದು, ಸ್ವಲ್ಪ ನೋಡಿಕೊಂಡು ನೋಡಿ. ವ್ಯೂ ಪಾಯಿಂಟು ಕಾಣಿಸ್ತಾ ಇದೆಯಲ್ಲ, ಬನ್ನಿ. ಬನ್ನಿ ತೋರಿಸ್ತೀನಿ.
भैया के
आओ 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 आओ, वीडियो कर रहा है, वीडियो कर रहा है, नहीं नहीं वीडियो कर रहा है. ನೋಡಿ, ನೋಡ್ತಾ ಇದ್ದೀರಲ್ಲ.
दरवाजा बंद कर देगा।
नहीं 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 नहीं, दरवाजा बंद नहीं करेंगे. ಕಾಣಿಸ್ತಿದೆಯಲ್ಲ ನೋಡಿ. ನೋಡಿ ಕೆಳಗಡೆ ಬಂದಾಯ್ತು, ಕಾಣಿಸ್ತಾ ಇದೆಯಲ್ಲ ನೋಡಿ, ಏನು ಸಕ್ಕತ್ತಾಗಿದೆ.